ಗುಡಾಕೇಶ, ఓ నిద్రను జయించిన వాడా.
ನಮಸ್ತೆ ಮಾಸ್ಟರ್ಸ್, ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ನಮಸ್ಕಾರಗಳು.
ನಮಸ್ತೆ ಮಾಸ್ಟರ್ಸ್, ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೂ ನಮಸ್ಕಾರಗಳು.
ನಮಸ್ತೆ ಮಾಸ್ಟರ್ಸ್, ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ನಮಸ್ಕಾರಗಳು.
ನಮಸ್ತೆ ಮಾಸ್ಟರ್ಸ್, ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ನಮಸ್ಕಾರಗಳು.
ಆನಾಪಾನಸತಿ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ.
ಆಹಾರ ಶುದ್ಧವಾಗಿದ್ದರೆ ನಮ್ಮ ಅಂತರಂಗವೂ ಶುದ್ಧವಾಗಿರುತ್ತದೆ. ಕರ್ನಾಟಕದ ಎಲ್ಲಾ ಪಿರಮಿಡ್ ಮಾಸ್ಟರ್ಸ್ಗಳಿಗೂ ನಮ್ಮ ಪ್ರೀತಿಯ ನಮಸ್ಕಾರಗಳು.
ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿಯವರು ಹಾಗೂ PSSM ನಿದ್ದೆಯನ್ನು ಜಯಿಸಿದ ಯೋಗಿಗಳ ಸಹಕಾರದೊಂದಿಗೆ ಚಿಕ್ಕೋಡಿಯಲ್ಲಿ ಅಕ್ಟೋಬರ್ 10, 11, 12 ಧ್ಯಾನ ಮಹಾಯಜ್ಞ ನಡೆಯಲಿದ್ದು, ಅಕ್ಟೋಬರ್ 10ರಂದು ಬೃಹತ್ ಸಸ್ಯಾಹಾರಿ ರ್ಯಾಲಿ.
10ನೇ ತಾರೀಕಿನಂದು ಬೃಹತ್ ಸಸ್ಯಾಹಾರ ರ್ಯಾಲಿಯೊಂದಿಗೆ ಈ ಧ್ಯಾನ ಯಜ್ಞ ಆರಂಭವಾಗಲಿದೆ.
ಜರುಗಲಿದೆ. ಈ ಧ್ಯಾನ ಮಹಾಯಜ್ಞವು ಅಕ್ಟೋಬರ್ 10ರಂದು ಸಸ್ಯಾಹಾರಿ ರ್ಯಾಲಿಯೊಂದಿಗೆ ಪ್ರಾರಂಭವಾಗಲಿದೆ. ನಿರಂತರವಾಗಿ 3 ದಿನಗಳ ಕಾಲ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ 72 ಗಂಟೆಗಳ ಕಾಲ ಧ್ಯಾನ ಸಾಧನೆ ಇರುತ್ತದೆ. ಈ ಧ್ಯಾನ ಸಾಧನೆಯನ್ನು ಸಾಧ್ಯವಾದಷ್ಟು ಸಮಯ ಎಲ್ಲರೂ ಮಾಡಬಹುದು. ಮಾಡಲು ಸಾಧ್ಯವಾಗದವರು ಸಾಧ್ಯವಾದಷ್ಟು ಸಮಯ ಧ್ಯಾನವನ್ನು ಮಾಡಿ ಉಳಿದ ಸಮಯ ಸೇವೆಯನ್ನು ಕೂಡ ಮಾಡಬಹುದು. ಈ ಧ್ಯಾನ
ನಿರಂತರ 3 ದಿನಗಳ ಕಾಲ ಕಣ್ಣು ತೆರೆಯದೆ 72 ಗಂಟೆ ಮುಚ್ಚಿದ ಕಣ್ಣಿನ ಅಖಂಡ ಧ್ಯಾನ ಸಾಧನೆ ಇರುತ್ತದೆ. 72 ಗಂಟೆ ಧ್ಯಾನ ಸಾಧನೆ ಸಾಧ್ಯವಾಗದೇ ಇರುವವರು ಸಾಧ್ಯವಾದಷ್ಟು ಸಮಯ ಧ್ಯಾನ ಮಾಡಿ ಉಳಿದ ಸಮಯ ಸೇವೆಯನ್ನು ಮಾಡಬಹುದು.
Welcome you all master to our Chikkodi.
ಧ್ಯಾನ ಇಂದ್ರ ಜ್ಞಾನ, ಜ್ಞಾನ ಇಂದ್ರ ಮುಕ್ತಿ.
ಬಾಯಲ್ಲಿ ಮೌನ, ಮನಸ್ಸಿನಲ್ಲಿ ಶೂನ್ಯ, ಅದುವೇ ಧ್ಯಾನ.
ಈ ಒಂದು ಜೀವಿದಲ್ಲಿ ದೇವರಿದ್ದಾನೆ.
ಪ್ರಾಣಿಗಳನ್ನು ಪ್ರೀತಿಸಿ, ಪ್ರಾಣಿಗಳ ಮಾಂಸವನ್ನಲ್ಲ.
ಆಹಾರ ಶುದ್ಧವಾಗಿದ್ದರೆ ನಮ್ಮ ಅಂತರಂಗ ಶುದ್ಧವಾಗಿರುತ್ತದೆ.
ಮಾಂಸಾಹಾರವು ಶವಾಹಾರವು, ಶಾಕಾಹಾರವು ಅಮೃತಾಹಾರ.
ಎಲ್ಲ ರೋಗಕ್ಕೂ ಒಂದೇ ಮದ್ದು, ಅದುವೇ ಧ್ಯಾನ.
ಏಕೆ ಹಿಂಸಿಸುತ್ತಿರುವೆ ಆ ಮೂಕ ಪ್ರಾಣಿಗಳನ್ನು? ಅವುಗಳನ್ನೇ ಕಾಣು ಆ ದೇವರನ್ನು.
ಧ್ಯಾನಂ ಸರ್ವಸಿದ್ಧಿ ಸಾಧನ.
ದಯವೇ ಧರ್ಮದ ಮೂಲವಯ್ಯ, ಕೊಂದು ತಿನ್ನುವುದು ಯಾಕಯ್ಯ?
ಆನಾಪಾನಸತಿ ಧ್ಯಾನ ಮಾಡನ್ನ, ನಿನ್ನ ಒಳಗೆ ನೀನು ಇಳಿದು ನೋಡಣ್ಣ.
ಹಿಂಸೆಯಿಂದ ಬಂದಂತ ಆಹಾರ ಹಿಂಸೆಯನ್ನು ಹಿಂದಿರುಗಿಸುತ್ತದೆ.
ಜೈ ಧ್ಯಾನ ಚಿಕ್ಕೋಡಿ, ಜೈ ಸಸ್ಯಾಹಾರ ಚಿಕ್ಕೋಡಿ, ಜೈ ಪಿರಮಿಡ್ ಚಿಕ್ಕೋಡಿ, ಚಲೋ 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 ಚಿಕ್ಕೋಡಿ.
ನಾನು ಬರ್ತಾ ಇದ್ದೀನಿ, ನೀವು ಬರ್ತೀರಾ ತಾನೇ?
ಈ ಧ್ಯಾನ ಮಹಾಯಜ್ಞವು ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡುತ್ತದೆ. ಉಚಿತ ಊಟ, ವಸತಿ ವ್ಯವಸ್ಥೆ ಇರುತ್ತದೆ. ಎಲ್ಲರೂ ಭಾಗವಹಿಸಿ, ಎಲ್ಲರೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಹೋ ಪತ್ರೀಜಿ, ಜೈ ಹೋ ಧ್ಯಾನ ಜಗತ್ತು. Thank you so much masters.
ದಯವಿಟ್ಟು ಎಲ್ಲರೂ ಈ ಧ್ಯಾನ ಮಹಾಯಜ್ಞದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೈ ಹೋ ಪತ್ರೀಜಿ, ಜೈ ಹೋ ಧ್ಯಾನ ಜಗತ್. Thank you.
ಬಹುದು. ಈ ಧ್ಯಾನ ಮಹಾಯಜ್ಞ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು.
ಉಚಿತ ವಸತಿ ಹಾಗೂ ಊಟದ ವ್ಯವಸ್ಥೆ ಇರುತ್ತದೆ. ಲೋಕ ಕಲ್ಯಾಣಕ್ಕಾಗಿ ನಡೆಯುತ್ತಿರುವ ಈ ಧ್ಯಾನ ಮಹಾಯಜ್ಞಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ.
ಸ್ಥಳ: ಶ್ರೀ ಪರ್ಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪ, BK college ರಸ್ತೆ, ಚಿಕ್ಕೋಡಿ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಎಲ್ಲರೂ ಭೇಟಿಯಾಗೋಣ.
ಮರೆಯದಿರಿ.
ಬರುವ ಅಕ್ಟೋಬರ್ 10, 11, 12. ಜೈ ಹೋ ಪತ್ರೀಜಿ. ಧನ್ಯವಾದಗಳು.
హరి ఓం గుడాకేశ. ఎక్కడో మహా భగవద్గీతలో మాత్రమే మాకు గుడాకేశుడు నిద్రను జయించిన వాడు అని తెలుసు. దాన్ని నిజం చేసి లోకానికి చూపిస్తున్న నువ్వు హ్యాట్స్ ఆఫ్. మా పరిపూర్ణ ఆశీస్సులు, శ్రీ పత్రిగారి ఆశీస్సులు, సకల యొక్క ఆశీర్వస్తుల శక్తితో ఈ గుడాకేశ తత్వాన్ని మీరు అందరికీ బోధించెదరు కాక. జై గురుదేవ్.